ಹಲೋ, ನಮಸ್ಕಾರ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ ಸ್ವಾಗತ, ಸುಸ್ವಾಗತ. ನಾನೇನು ಮಾಡ್ತಿದ್ದೇನೆ, ಒಂದು ಸುಂದರ ಭಾಳ ರುಚಿ ಬರೋಂಥದ್ದು. ಹೆಂಗಂದ್ರೆ ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಮಧ್ಯಾಹ್ನ ಲಂಚಿಗೆ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕು ಮಾಡ್ಕೋಬೋದು. ಮೂರು ಮೂರು ಹೊತ್ತಲ್ಲೂ ಇದು ಮೂರು ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇರುತ್ತೆ. ಅಂಥದ್ದೊಂದು ಈಗೇನಿದೆ ಅಲ್ಲ, ಪಾಕಿಸ್ತಾನದ ಸಿಂಧ್ ಪ್ರಾಂತ, ನಾವು ಸಿಂಧಿ ಅಂತೀವಲ್ಲ, ಸಿಂಧಿ ಅವರ ಒಂದು ಒಳ್ಳೆಯ ರುಚಿಕಟ್ಟಾದ ಎಲ್ಲರ ಮನೆಯಲ್ಲೂ ಸ್ವಲ್ಪ ಸ್ವಲ್ಪ ಬದಲಾವಣೆಗಳೊಂದಿಗೆ ಇದು ತಯಾರಾಗ್ತಾ ಇರುತ್ತೆ. ಭಾಳ ಬ್ಯೂಟಿಫುಲ್ ಅಂದ್ರೆ ಭಾಳ ಬ್ಯೂಟಿಫುಲ್ ಇರುತ್ತೆ, ತಿನ್ನೋಕೊಂಥರ ಮಜಾ ಇರುತ್ತೆ. ಸ್ನ್ಯಾಕ್ಸ್ಗೂ ಸೈ, ಮಧ್ಯಾಹ್ನದ ಊಟಕ್ಕೂ ಸೈ, ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೂ ಸೈ. ಇಂಥ ಒಂದು ರೆಸಿಪಿ ದಾಲ್ ಪಕ್ವಾನ್. ಮಧ್ಯಾಹ್ನ ಮಾಡಿದ್ರೆ ಲಂಚ್ ಆಗುತ್ತೆ, ಸಾಯಂಕಾಲ ಮಾಡಿದ್ರೆ ಸ್ನ್ಯಾಕ್ ಆಗುತ್ತೆ, ಬೆಳಿಗ್ಗೆ ಬಂದ್ರೆ ಬ್ರೇಕ್ಫಾಸ್ಟ್ ಆಗುತ್ತೆ. ಯಾವುದು ಚಿಂತೆ ಬೇಕಾಗಿಲ್ಲ. ಇಲ್ಲಿ ಇದಕ್ಕೆ ಬೇಕಾದಂಥ ಮೇನ್ ಇಂಗ್ರೀಡಿಯೆಂಟ್ಗಳು ತೋರಿಸ್ತಾ ಇದ್ದೀನಿ. ಈಗ ಮೊದಲು ಹೆಸರುಬೇಳೆ, ಆಮೇಲೆ ಕಡಲೆಬೇಳೆ, ಹಸಿರು ಹೆಸರು, ಇವು ಮೂರು ಕಲ್ತ್ಕೊಂಡು ದಾಲ್ ಮಾಡ್ತಾ ಇದ್ದೀವಿ. ಕೆಲವೊಬ್ರು ಏನು ಮಾಡ್ತಾರೆ, ಇವೆರಡನ್ನೇ ಹೆಸರುಬೇಳೆ ಆಮೇಲೆ ಕಡಲೆಬೇಳೆ ತಗೊಂಡೆ ಮಾಡ್ತಾರೆ. ಇಲ್ಲಪ್ಪ, ನಾವು ಔಟ್ ಆಫ್ ಔಟ್ ಬರಬೇಕು, ಸಿಕ್ಸರ್ ಹೊಡಿಬೇಕು ಅನ್ನೋಗಿದ್ರೆ ಈ ಮೂರು ಬೇಳೆಯಿಂದ ಇವತ್ತು ಮಾಡಿ ತೋರಿಸ್ತೀನಿ. ಆ ಅಡಿಗೆ ನಿಮಗೆ ಭಾರಿ ಜಬರ್ದಸ್ತ್ ಇರುತ್ತೆ. ಇವನ್ನೆಲ್ಲ ಏನು ಮಾಡಿದ್ದೀನಿ ನಾನು, ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದನ್ನೇ ಏನು ಬೇಕು, ಈಗ ಹೆಸರುಬೇಳೆಗೆ ಏನು ಬೇಕು, ಹೆಸರುಬೇಳೆ, ಒಂದು ಮೆಣಸಿನ್ಕಾಯಿ, ಉಪ್ಪು. ಕಡಲೆಬೇಳೆಗೆ ಏನು ಬೇಕು, ಕಡಲೆಬೇಳೆ, ಆಮ್ಚೂರ್ ಪೌಡ್ರು, ಜೀರಾ ಪೌಡ್ರು, ಧನಿಯಾ ಪೌಡ್ರು, ಹಾಗೆ ಖಾರದ ಪುಡಿ, ಅರಿಶಿನ, ಉಪ್ಪು ಪ್ಲಸ್ ಪೆಪ್ಪರ್ ಪೌಡ್ರು. ಇನ್ನು ಕೆಲವೊಂದು ಬೇಕಾಗ್ತವೆ, ನಾನು ಹಾಕ್ತಾ ಹೇಳ್ಕೊಂತ ಹೋಗ್ತೀನಿ. ಹಸಿಮೆಣಸಿನ್ಕಾಯಿ ಇದು ಬೇಕಾಗುತ್ತೆ. ಇಲ್ಲಿ ಇದಕ್ಕೆ ಅರಿಶಿನ, ಖಾರದ ಪುಡಿ, ಕಾಳು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಸಣ್ಣ ಹೆಚ್ಚಿದ ಈರುಳ್ಳಿ. ಇದಕ್ಕಿನ್ನು ಬೇರೆ ಬೇರೆ ಚಾಟ್ ಮಸಾಲ ಇದೆ, ಅದು ಆಮ್ಚೂರ್ ಪೌಡ್ರು, ಆಮೇಲೆ ಟೊಮೆಟೊ ಪ್ಯೂರಿ ಬೀಳುತ್ತೆ ಇದಕ್ಕೆ. ಈಗ ಒಂದೊಂದನ್ನೇ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಏನು ಮಾಡೋದು, ಈಗ ನಾನು ಹೆಸರುಬೇಳೆ ನೆನೆಸಿಟ್ಟಿದ್ನಲ್ಲ, ಆ ಕಾಳನ್ನ ಇದರಲ್ಲಿ ಹಾಕಿ ಅರಶಿನ ಪುಡಿ ಹಾಕ್ತೀನಿ. ಅರಶಿನ ಪುಡಿ ಹಾಕಿ ಬೇಕಾದಷ್ಟು ನೀರು, ಮೆತ್ತಗೆ ಕುದಿಸ್ಕೋಬೇಕು. ಈಗ ಈ ಕುಕ್ಕರಲ್ಲಿ ಅಟ್ ಎ ಟೈಮ್ ಒಂದೇ ಟೈಮಲ್ಲಿ ನಾನೀಗ ಇದಕ್ಕೆ ಕಡಲೆಬೇಳೆ ಹಾಕ್ತಾ ಇದ್ದೀನಿ.
ಅರಿಶಿನ, ಸ್ವಲ್ಪ ಉಪ್ಪು ಹಾಕಿಬಿಡೋಣ. ಅರಿಶಿನ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಬೇಕಾದಷ್ಟು ನೀರು ಹಾಕ್ಯಂತ ಎಲ್ಲವನ್ನೂ ಮೂರು ಮೂರು ವಿಸಿಲು ಕುದಿಸಬೇಕು. ಇದು ಮಾಡಿದೆ ಕಡಲೆಬೇಳೆ ಕುಕ್ಕರ್ ಹಾಕಿದ್ದೀನಿ. ಈಗ ಹೆಸರು ಕಾಳನ್ನ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಸಾಲ್ಟ್. ಇದಕ್ಕೆ ಸ್ವಲ್ಪ ಬೇಕಾದಷ್ಟು ನೀರು ಹಾಕೋಣ. ನೀರು ಹಾಕಿ ಇದನ್ನು ಮೂರು ವಿಸಿಲ್ ಕೂಗಿಸೋಣ. ಈಗ ಮೂರು ಬೇಳೆನ ನಾನು ಒಳಗಡೆ ಕುಕ್ಕರಲ್ಲಿ ಮೂರು ಮೂರು ವಿಸಿಲ್ ಕೂಗ್ಸೋಕ್ಕೆ ಇಟ್ಟಿದ್ದೀನಿ. ಈಗ 1 ಕಪ್ ಹಿಟ್ಟು ಹಾಕೊಂಡಿದ್ದೀನಿ. ಇದಕ್ಕೆ ಅಜ್ವಾನ ಹಾಕ್ತಾ ಇದ್ದೀನಿ. ಯಾವಾಗಲೂ ಅಜ್ವಾನ ಹಾಕ್ಬೇಕಾದ್ರೆ ಹಿಂಗೆ ಕ್ರಷ್ ಮಾಡಿ ಅಜ್ವಾನ, ಆಮೇಲೆ ಜೀರಿಗೆ, ಉಪ್ಪು, ಬೇಷ್ ಕಲಸಿದ್ರೆ ಹೆಂಗಿರ್ಬೇಕು, ಉಂಡೆ ಆಗಂಗೆ ಇರ್ಬೇಕು. ಕೈಯಲ್ಲಿ ಹಿಂಗೆ ಮುಟ್ಟಿಗಿಡಿದ್ರೆ ಉಂಡೆ ಕಲಸಿಬೇಕು. ಒಳಗಡೆ ಎಣ್ಣೆ ತೇವಾಂಶ ಇಟ್ಕೋಬೇಕು. ಹಾಗಾದ್ರೆ ನಿಮಗೆ ಕ್ರಿಸ್ಪಿಯಾಗಿ ಬರ್ತವೆ. ಸ್ವಲ್ಪ ಕ್ರಷ್ ಮಾಡಬೇಕು. ನೋಡಿ, ಉಂಡೆ ಕಟ್ಟಬೇಕು. ಹಿಡ್ಕೊಂಡ್ರೆ ಹಿಂಗೆ ಉಂಡೆ ಆಗಬೇಕು. ಹಾಗಾದ್ರೆ ಎಣ್ಣೆ ಕರೆಕ್ಟಾಗಿದೆ ಅಂತ. ಈಗ ಬೇಕಾದಷ್ಟು ನೀರು ಹಾಕ್ಕೊಂಡು, ಭಾಳ ಗಟ್ಟಿಗಲ್ಲ, ಭಾಳ ಮೆತ್ತಗಲ್ಲ, ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ನಾಲ್ಕು ಮಣ್ಣು ಹಾಕೊಂಡು ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡೋಣ. ನೋಡಿ, ಇದಕ್ಕೆ ಬರಬೇಕು. ಇದಕ್ಕೆ ಬಂದಮೇಲೆ ಒಂದು ಸ್ವಲ್ಪ ಉಂಡೆ ಮಾಡಿಟ್ಟು ಇದನ್ನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡೋಣ.
ಈಗ ದಾಲ್ ಪಕ್ವಾನಕ್ಕೆ ಏನು ಮಾಡ್ತೀವಿ, ದಾಲ್ಗಳನ್ನೆಲ್ಲ ಕುದಿಯಕ್ಕೆ ಇಟ್ಟಿದ್ದೀನಿ. ಕುದಿಯ ನಡುವಲ್ಲಿ 3 ಶೀಟ್ ಆಗೋದ್ರಲ್ಲಿ ಹಿಟ್ಟು ಕಲಸಿಟ್ಟೆ. ಹಿಟ್ಟು ಕಲಸಿಟ್ಮೇಲೆ ಇದಕ್ಕೊಂದು ಗ್ರೀನ್ ಚಟ್ನಿ ಮಾಡಬೇಕು. ಆ ಗ್ರೀನ್ ಚಟ್ನಿನ ಹೆಂಗೆ ಮಾಡೋದು ನೋಡೋಣ. ಫಸ್ಟಿಗೆ ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಆ ಮ್ಯಾಂಗೋ ಪೌಡ್ರು. ನೀವು ಹಸಿ ಮಾವಿನಕಾಯಿ ಸಿಕ್ಕರೆ ಮಾವಿನಕಾಯಿನೂ ಹಾಕ್ಬೋದು. ಬೆಲ್ಲ, ಹುಣಸೆಹಣ್ಣು, ಈರುಳ್ಳಿ, ಶುಂಠಿ ಇವೆಲ್ಲವನ್ನು ಹಾಕ್ಕೊಂಡು ಬ್ಲ್ಯಾಕ್ ಸಾಲ್ಟು ಪ್ಲಸ್ ಸಾಲ್ಟ್, ಆಮೇಲೆ ಬ್ಲ್ಯಾಕ್ ಸಾಲ್ಟ್ ಇಷ್ಟು ಹಾಕ್ಕೊಂಡು ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ನುಣ್ಣು ಪೇಸ್ಟ್ ಮಾಡ್ಕೋಬೇಕು. ಫಸ್ಟು ಹೆಸರುಬೇಳೆನ ತಗೊಂತೀನಿ. ಇದನ್ನು ನುಣ್ಣಗೆ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ರುಚಿ ಉಪ್ಪು ಹಾಕಿ ಕಲಸಿ ಒಂದು ಸ್ವಲ್ಪ ನೋಡಿ, ಈ ಕನ್ಸಿಸ್ಟೆನ್ಸಿ ಕರೆಕ್ಟ್ ಇದೆ. ಹೆಸರುಬೇಳೆನ ಈಗ ಪಾತ್ರೆಗೆ ಟ್ರಾನ್ಸ್ಫರ್. ಕಡಲೆಬೇಳೆನ ಕುದಿಸ್ಕೊಂಬಂದಿದ್ದೀನಿ. ಸ್ವಲ್ಪ ಒಂದು 60% ಇದು ಮಾಡ್ಕೋಬೇಕು, ಕಾಳು ಕಾಳು ಇರಬೇಕು ಅದು. ಸ್ವಲ್ಪ ಎಣ್ಣೆ ಹಾಕೋಣ. ಪೆಪ್ಪರು, ಆಮ್ಚೂರ್ ಪೌಡ್ರು, ಧನಿಯಾ ಪೌಡ್ರು, ಜೀರಾ ಪೌಡ್ರು ಒಂದೊಂದನ್ನೇ ಒಂದೊಂದನ್ನೇ ಸೇರಿಸಿ ಖಾರ ಪುಡಿ ಚೆನ್ನಾಗಿ ಬೆಲ್ಲ ಹಾಕ್ತೀನಿ. ಮೇಲೆ ಒಂದು ಸ್ವಲ್ಪ ತುಪ್ಪ, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಫಿನಿಶ್. ಈಗ ಎರಡನೇ ಬೇಳೆನೂ ನೋಡಿ ಹೆಂಗಿದೆ, ಒಳ್ಳೆ ಮಸಾಲ, ಪಾವ್ ಭಾಜಿ ಮಸಾಲ ಅದಂಗಾಗಿದೆ. ಇದನ್ನು ಡಿಶ್ ಔಟ್ ಮಾಡ್ತೀನಿ. ಹೆಸರು ಬೇಳೆ ಆಯಿತು, ಕಡಲೆಬೇಳೆ ಆಯಿತು. ಈಗ ಹೆಸರು ಕಾಳಿಂದು ತಡ್ಕ ಮಾಡ್ಕೊಂಬಿಡೋಣ. ತಡ್ಕಕ್ಕೆ ಮತ್ತೇನು ಮತ್ತೆ ಆಯಿಲ್. ಇದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹೆಸರುಬೇಳೆದಾಯಿತು, ಹೆಸರುಬೇಳೆಗೆ ಬರೀ ಉಪ್ಪು ಹಾಕಿದ್ದೀವಿ ನಾವು. ಹೆಸರುಬೇಳೆಗೆ ಉಪ್ಪು ಹಾಕಿದ್ವಿ, ಇದು ಮಾಡಿದ್ವಿ. ಇದಕ್ಕೆ ಬೇರೆ ಬೇರೆ ಪೌಡರ್ಗಳನ್ನ ಹಾಕಿದ್ವಿ. ಈಗ ಇದಕ್ಕೆ ಎಣ್ಣೆ ಕಾದಿದೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಹೆಸರುಬೇಳೆನ ಸಾದಾ ಮಾಡ್ಕೊಂಡ್ವಿ, ಬರೀ ಉಪ್ಪು ಹಾಕಿ. ಕಡಲೆಬೇಳೆನ ಮಕ್ಕನಿ ಗ್ರೇವಿ ಅಂತೀರಲ್ಲ, ಮಕ್ಕನಿ ಗ್ರೇವಿ ಟೈಪು ಮಾಡ್ಕೊಂಡ್ವಿ. ಈಗ ಇದು ಫುಲ್ ಮಸಾಲ ತಡ್ಕ. ಇದು ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಕಮ್ಮಿ ಇದರಲ್ಲೇನೋ ಮಾಡ್ಕೋಬೋದು, ಹೆಸರುಬೇಳೆ ಬೇರೆ ಕಡಲೆಬೇಳೆನೂ ಹಾಕಿ ಮಾಡ್ಕೋಬೋದು. ಬಟ್ ಇದು ಬಂದವ್ರಿಗೆ ಉಂಡವ್ರಿಗೆ ಏನಂತ ಅವಾಗ ನಾವು ಅಂತಿದ್ದಲ್ಲ, ಒನ್ TV neighbours enemy ಅಂತ. ಹಂಗೆ ಇದನ್ನ ಯಾರಾದರೂ ಗೆಸ್ಟ್ಗಳು ಬಂದು ಉಂಡರಿಗೆ ಅವ್ರಿಗೆ ಬಾಯಿ ರುಚಿಗಿಂತ ಹೊಟ್ಟೆ ಉರಿ, ಅಮ್ಮ ಎಂಥ ಅಡಿಗೆ ಮಾಡ್ಯಾರಲ್ಲಪ್ಪ, ಎಷ್ಟು ಚೆನ್ನಾಗೈತಿಲ್ಲ ಇದು. ಈಗೇನು ಮಾಡೋಣ, 3 ಟೊಮೆಟೊನ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಇದು ಪೂರ್ತಿ ಹಸಿ ವಾಸನೆ ಹೋಗಿ ಎಣ್ಣೆ ತೆಗೆದು ಅಲ್ಲಿವರೆಗೂ ಹುರ್ಕೋಬೇಕು. ಈಗ ಉರಿ ಸಣ್ಣದು ಮಾಡ್ಕೊಂಡು ಅರಿಶಿನ, ಖಾರದ ಪುಡಿ, ಡ್ರೈ ಮ್ಯಾಂಗೋ ಪೌಡರ್, ಉಪ್ಪು ಚೆನ್ನಾಗಿ ನೋಡಿ ಹೆಂಗೆ ಶೈನಿಂಗ್ ಬರ್ತಾ ಇದೆ. ಚೆನ್ನಾಗಿ ಬೆಂದರೆ ಹಿಂಗೆ ಶೈನಿಂಗ್ ಬರ್ತಾ ಇದೆ. ಆಮೇಲೆ ಒಂದು ಘಮ ಬರುತ್ತೆ. ನೋಡಿ ಕಲರ್ ಹೆಂಗಿದೆ, ಕ್ಲಾಸಿಕ್ ಕಲರ್. ನೋಡ್ತಾ ಇದ್ದಂಗೆನೆ ಓಹೋ ಹೆಂಗಿದಪ್ಪ ಡಿಶ್ ಇದು. ಆಹಾ, really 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 what a beautiful colour combination. ಹೆಂಗೆ ಮಾಡಿದರೆ ಇಲ್ಲಿ ಒಂದು ನೋಡಿ, ಈ ಊಟದಲ್ಲಿ 3 ಥರ ದಾಲ್ ಇದಾವೆ.
ಎಷ್ಟು ಶಕ್ತಿ ಒಂದೊಂದರಲ್ಲಿ ಒಂದೊಂದೊಂದರಲ್ಲಿ ಎಷ್ಟು ಪ್ರೋಟೀನ್ ಇದೆ. ಯಾವ ನಾನ್ ವೆಜ್ಗಿಂತನೂ ಹೈಯೆಸ್ಟ್ ಪ್ರೋಟೀನ್ಸ್. ಮೂರು ಬೇರೆ ಬೇರೆ ಕಾಳುಗಳಿಂದ ಅವರು ಪ್ರೋಟೀನ್ ತಗೊಂಡು ನಮಗೆ ತಿನ್ನಕ್ಕೆ ಕೊಡ್ತಾ ಇದ್ದಾರೆ. ರುಚಿನೂ ಬರಬೇಕು, ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲವೂ ಸಿಗಬೇಕು. ಎಸ್ಪೆಷಲಿ ಮೂರು ದಾಲ್ ಅಂದರೂ ಒಳ್ಳೆ. ಈಗ ಕುದೀತಾ ಇದೆ. ಈಗ ಇದಕ್ಕೆ ನಾವು ಕುದಿಸೋಣ ಅಂತ. ಬೆಲ್ಲ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿದರೆ ಹುಳಿ ಉಪ್ಪು ಎಲ್ಲ ಬ್ಯಾಲೆನ್ಸ್ ಆಗುತ್ತೆ. ಇದು ಒಂದಕ್ಕೊಂದು ಕನೆಕ್ಷನ್. ಯಾವ್ದು ಪಿತ್ತ ಇದ್ರೆ, ಯಾವ್ದು ವಾತ, ಯಾವ್ದು ಇದ್ರೆ ಅದಕ್ಕೊಂದು ಅದಕ್ಕೊಂದು ನಮ್ಮ ಇಂಡಿಯನ್ ಫುಡ್ ಕನೆಕ್ಷನ್. ಹಂಗಾಗಿ ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕೋದು ಏನಂದರೆ ಒಂದಕ್ಕೊಂದು ಒಂದಕ್ಕೊಂದಕ್ಕೆ ಅದ್ರದ್ದೇನು ಬ್ಯಾಡ್ ಇದು ಇರ್ತವೆ ಅವನ್ನ ಡೌನ್ ಮಾಡೋಕ್ಕೆ ಮತ್ತೊಂದು, ಅವನ್ನ ಡೌನ್ ಮಾಡೋಕ್ಕೆ ಇಷ್ಟೆಲ್ಲ ಡೌನ್ ಮಾಡ್ಕೊಂಡು ಅವನು ಮತ್ತೆ ಏನು ಮಾಡ್ತಾನೆ, ನೀಟಾಗಿ ಒಳ್ಳೆ ಅಡುಗೆ ಮಾಡ್ತಾರೆ. ತುಪ್ಪ ಹಾಕ್ತಾನೆ, ಬ್ಯೂಟಿಫುಲ್ ಆಗಿದೆ. ರುಚಿ ಮಾತ್ರ ಭಾಳ ಬ್ಯೂಟಿಫುಲ್ ಆಗಿದೆ. ಇದನ್ನು ನಾವು ಚಪಾತಿಗೆ ಇದಕ್ಕೆ ಮಾಡಿದರೆ ಈಗ ಒಂದು ಸ್ವಲ್ಪ ಗರಂ ಮಸಾಲ, ಯಾವಾಗ ಗರಂ ಮಸಾಲ ಲಾಸ್ಟಿಗೆ ಹಾಕಬೇಕು. ಗರಂ ಮಸಾಲ, ಕಸೂರಿ ಮೆಥಿ, ಅಜ್ವಾನ ಮತ್ತು ಕಸೂರಿ ಮೆಥಿನ ಯಾವಾಗಲೂ ನಾವು ಕ್ರಷ್ ಮಾಡಿ ಹಾಕಿ. ನಾನು ಭಾಳ ಸರ್ತಿ ಅನ್ಕೊಂತ ಇದ್ದೆ, ಇನ್ನು ಕಲಿಬೇಕಾದ್ರೆ ಕಲಿಯೋದಕ್ಕಿಂತ ಮುಂಚೆ ಈ ಕಲರ್ ಹೆಂಗೆ ಬರುತ್ತೆ, ಈ ಕಲರ್ ಹೆಂಗೆ ಬರುತ್ತೆ. ಕೆಲವೊಂದು ರಾಜಸ್ಥಾನಿ ಹೋಟ್ಲುಗಳಲ್ಲಿ, ಸಿಂಧಿ ಹೋಟ್ಲುಗಳಲ್ಲಿ ಈ ಡಿಫ್ರೆಂಟ್ ಕಲರ್, ಸ್ವಲ್ಪ ರೆಡ್ ಇರೋದು, ನಮಗೆ ಕೆಂಪು ಮೆಣಸಿನಕಾಯಿ ಟೈಪ್ ಇರೋದಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಪಿಂಕ್ ಇದು, ಅದೊಂಥರ ಡಿಫ್ರೆಂಟ್ ಕಲರ್ ಇರುತ್ತೆ. ಇವತ್ತು ಆ ಕಲರ್ ಬಂದಿದೆ ಅಂದರೆ ನಾನು ಪರ್ಫೆಕ್ಟ್ ಆಗಿದ್ದೀನಿ, ನಿಮಗೆ ಚಲ್ ಚಲೋ ಅಡುಗೆನ ಕೊಡ್ತೀನಿ ಅನ್ನೋ ಭರವಸೆ. ಸ್ವಲ್ಪ ಕೊತ್ತಂಬರಿ ಹೇಳಿದ್ನಲ್ಲ, ಕೊತ್ತಂಬರಿ ಯಾಕಂತಂದರೆ ಗ್ಯಾಸ್ ಆದರೆ ಇದಾದರೆ ಇನ್ನೊಂದಾದರೆ ಅದು ಕಂಟ್ರೋಲ್ ಮಾಡುತ್ತೆ. ಎರಡನೇದು ಬಾಯಿಗೆ ರುಚಿ ಕೊಡುತ್ತೆ. ಮೂರನೇದು ಕಣ್ಣಿಗೂ ನೋಡೋಕ್ಕೆ ಲುಕ್ ಕಾಣುತ್ತೆ ಹಸಿರು. ಇನ್ನೂ ಒಂದು ಸ್ವಲ್ಪ ರುಚಿ ಬರಲಿ ಅಂತ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಬಿದ್ದರೆ ಅದಕ್ಕೊಂದು ರುಚಿ, ಅದಕ್ಕೊಂದು ಕದರ್. ಈಗ ಬೆಣ್ಣೆ ಬಿದ್ದರೆ ಇನ್ನು ಔಟ್ ಆಫ್ ಔಟ್. ಈಗ ಇದನ್ನು ಡಿಶಸ್ ಮಾಡ್ತಾ ಇದ್ದೀನಿ. ನೋಡಿ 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 ಕಲರ್ ಹೆಂಗಿದೆ ನೋಡಿ ಸರ್. ಟ.
ಮೂರು ಕಾಂಬಿನೇಷನ್ ಮಾಡಿದಾಗ ಇನ್ನೆಂತ ರುಚಿ ಬರ್ಬೋದು. ಏನು ಮಾಡ್ತಿದ್ರು, ಬರೀ ಕಡಲೆಬೇಳೆಯಿಂದಲೇ ಮಾಡ್ತಾಯಿದ್ರು. ಆಮೇಲೆ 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 ಯಾವಾಗ ರೋಡ್ ಸೈಡ್ ಬಂತು, ಕಮರ್ಷಿಯಲ್ ಆಗಿ ಬಂತು, ಕಮರ್ಷಿಯಲ್ ಆಗಿ ಬಂದಾಗಿಂದ ಇದಕ್ಕೆ ಒಂದು ಬೇರೆ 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 ರೂಪ ಸಿಗ್ತಾ ಇತ್ತು. ಪಿಕ್ ಮಾಡಬೇಕು ಯಾವ ಕಾರಣಕ್ಕೂ ಎಲ್ಲಿ ಗ್ಯಾಪ್ ಬಿಡಬಾರ್ದು, ಹಿಂಗೆ ಪಿಕ್ ಮಾಡಬೇಕು. ಹಂಗಾದ್ರೆ ಗಟ್ಟಿ ಆಗುತ್ತೆ, ಇಲ್ಲ ಅಂದ್ರೆ ಏನಾಗುತ್ತೆ, ಉಬ್ಬಿ ಪೂರಿ ಆದಂಗೆ ಆಗುತ್ತೆ. ಹಿಂಗೆ ಹಿಂಗೆ ಮಾಡ್ಕೊಂಡು ಏನು ಮಾಡಬೇಕು, ಸಣ್ಣ ಉರಿಯಲ್ಲಿ ಕ್ಲೀನಾಗಿ ತುಪ್ಪ ಹಾಕಿದ್ದೀನಿ. ಇನ್ನೆ ಮೂರು ದಾಲಿಗೂ ಆಗಬೇಕು. ಹಾಕ್ತಾ ಇದ್ದೀನಿ. ಆಫ್ ಮಾಡಿಬಿಟ್ರೆ ಉರಿ, ಯಾಕಂದರೆ ಖಾರ ಪುಡಿ ಹಾಕ್ತಾ ಇದ್ದೀನಿ, ಬರ್ನ್ ಆಗುತ್ತದು. ಎಸ್, ನಾವು ಸ್ಟೈಲ್ ಅಂತೀರೋ ಏನು ಸ್ಟೈಲ್ ಅಂತೀರೋ ನೋಡಿ ಹೆಂಗಿದೆ ಕಲರ್ ನೋಡಿ, ಒಂದಕ್ಕಿಂತ ಒಂದು ಕಣ್ಣಿಗೆ ಆಸರ ಆದಂಗೆ ಇದ್ದಾವೆ. ಈಗ ಜೋಡಿಸೋಣ. ಪಿಂಕ್ ಆನಿಯನ್ಸು, ಕೊತ್ತಂಬರಿ, ಆಲೂಗಡ್ಡೆ, ಪಕ್ವಾನ್, ಅದು ದಾಲ್, ಇದು ಪಕ್ವಾನ್, ಈರುಳ್ಳಿ, ನಿಂಬೆಹಣ್ಣು ಇಷ್ಟು. ಈಗ ಸರ್ವ್ ಮಾಡ್ಕೊಳ್ಳೋಣ. ಹೆಂಗೆ ಸರ್ವ್ ಮಾಡ್ಕೊಳ್ಳೋಣ? ಫಸ್ಟಿಗೆ ಇದು ಮಾಡೋಣ. ಆಮೇಲೆ ಕಡಲೆಬೇಳೆ ಇದೆಯಲ್ಲ, ಕಡಲೆಬೇಳೆನ ಅದ್ರ ಮೇಲೆ ಇದು ಮಾಡ್ಕೊಳ್ಳೋಣ. ಆಮೇಲೆ ನಮ್ಮ ದಾಲ್ ಇದೆಯಲ್ಲ, ಈ ದಾಲ್ನ ನೋಡಿ ಹೆಂಗೆ ಬಂತು ಮಜಾ, ಹಿಂಗೆ ಇರುತ್ತೆ. ಇದ್ರ ಮೇಲೆ ನಾವೇನು ಮಾಡ್ತೀವಿ, this is important. ಈ ಗ್ರೀನ್ ಚಟ್ನಿ ಇದೆಯಲ್ಲ, ಪುದೀನ ಚಟ್ನಿ, ನೋಡಿ sir, what a colour, what a beautiful. ಇದಕ್ಕೇನು ಮಾಡಿದ್ದೀನಿ, ಇದರ ಮೇಲ್ಗಡೆ ಆಲೂಗಡ್ಡೆ ಕುದಿಸಿ ಉಪ್ಪು ಖಾರ ಸ್ವಲ್ಪ ಗರಂ ಮಸಾಲ ಹಾಕಿ ರೆಡಿ ಮಾಡಿದ್ದೀನಿ. ಈಗ ಬಂದು ಅದಾದಮೇಲೆ ಯಾವಾಗ ಮನೆ ಬಿಟ್ಟು ಮಾರ್ಕೆಟಿಗೆ ಬಂತು, ಹೋಟ್ಲಿಗೆ ಬಂತು, ರಸ್ತೆ ಬದಿ ವ್ಯಾಪಾರಕ್ಕೆ ಬಂತು, ಸ್ನ್ಯಾಕ್ಸ್ ಅಂತ ಆಯಿತು. ಆವಾಗ ಬೇರೆ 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 ಚೇಂಜಸ್ ಮಾಡ್ಕೊಂಡು ಇದಕ್ಕೆ ಒಂದು ಪಕ್ವವಾದ ರೂಪ, ಒಂದೊಳ್ಳೆ ಕಲರ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ರಲ್ಲ, ಬನ್ನಿ ನೋಡಿ ಇಲ್ಲಿ. ಆ್ಯಕ್ಚುಲ್ ಇದು ಹೆಂಗಿದೆ ಅಂದರೆ ಒಂದು ನೇಚರ್ ಬರೆದ ಕವನ ಇದ್ದಂಗಿದೆ. ನೇಚರ್ ಬರೆದ ಬ್ಯೂಟಿಫುಲ್ ಅಂದ್ರೆ ಬ್ಯೂಟಿಫುಲ್. ನನ್ನ ಅಡಿಗೆಯಲ್ಲೇ ನಾನು this first time ಇಷ್ಟರ ಮಟ್ಟಿಗೆ ಇಷ್ಟು ಸ್ಟ್ಯಾಂಡರ್ಡಾಗಿ ಒಂದು ಹದವಾಗಿ ಮಾಡಿದ್ದೀನಿ ಅಂದರೆ ನನಗೆ ಭಾಳ ಖುಷಿ ಆಗ್ತಾಯಿದೆ. ಅದು ನಿಮಗೆಲ್ಲರೇ ಕೊಡ್ತಿದ್ದೆ, ಭಾಳ ಕೋಪ್ರೇಟ್ ಕೊಡ್ತಿದ್ರೆ ಹಿಂಗೆ ಇರಲಿ ನಿಮ್ಮದು ಅಂತ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.